ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮೀ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ. ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಶಾಲೆ ಇರಲಿ ಇಲ್ಲದೆ ಇರಲಿ, ಪಾಠವು ನಿಲ್ಲದು, ಎಂದು ಪಾಠ ನಿಲ್ಲದು. ಹಗಲೇ ಇರಲಿ ಇರುಳೇ ಇರಲಿ, ಕಲಿಕೆ ಸಾಗಿಹುದು.
ಹಾಯ್, ಯಾವ ಗ್ರೂಪ್ ನಿಮ್ದೆಲ್ಲ? ಅಲ್ಲ, ನಾಲ್ಕನೇ ಗ್ರೂಪಾ? ಏನು ಓದ್ತಾ ಇದ್ದೀರಪ್ಪ ನೀವೆಲ್ಲ? ಹೇಗೆ ಓದ್ತಾ ಇದ್ದೀರಿ? ಈ ಕಾರ್ಡಲ್ಲಿರೋ ಓದ್ತಾ ಇದ್ದೀರಾ? ಎಸ್. ಮತ್ತು ಮುಂದ್ಗಡೆ ಸ್ವಲ್ಪ ಸ್ವಲ್ಪ ಕಾರ್ಡ್ಗಳನ್ನ ಇಟ್ಕೊಂಡಿದ್ದೀರಲ್ಲ, ಅವೆಲ್ಲ ಏನು? ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಹೇಳಮ್ಮ.
ಇವು ನಾವು ಓದಿರೋ ಕಾರ್ಡು ಸರ್.
ಎಸ್, ಕರೆಕ್ಟಾಗಿ ಓದಿದ್ರೆ ಆ ಕಾರ್ಡು ನಿಮ್ಮದು ಅಂತ, ಅಷ್ಟು ವಿನ್ ಆಗಿದ್ದೀರಾ ಅಂತ ನೀವು. Very good. ಓದಿಲ್ಲ ಅಕಸ್ಮಾತ್ ತಪ್ಪು ಓದಿದ್ರೆ ವಾಪಸ್ ಅದ್ರಲ್ಲಿ ಹಾಕೋದಾ?
ಅದ್ರಲ್ಲಿ ಹಾಕೋದು ಸರ್.
ವೆರಿ ಗುಡ್, ಚೆನ್ನಾಗಿದೆಯಾ ಆಕ್ಟಿವಿಟಿ? ಮಾಡಿ, ಕಂಟಿನ್ಯೂ ಮಾಡಿ. ಯಾರು ಎಷ್ಟು ಕಾರ್ಡ್ ಗೆಲ್ತಾರ ನೋಡೋಣ. ಗುಡ್. ಹಾಯ್, ನಿಮ್ದು ಯಾವ ಗ್ರೂಪಪ್ಪ? ಪದಗಳು ಎಷ್ಟನೇ ಗ್ರೂಪು? Very good. ಏನು ಮಾಡ್ತಿದ್ದೀರಿ? ಯಾವ ಗ್ರೂಪಪ್ಪ ಇದು? ಎರಡನೇ ಗ್ರೂಪ್. ಎರಡನೇ ಗ್ರೂಪಲ್ಲಿ ಏನು ಓದ್ತಾ ಇದ್ದೀರಪ್ಪ ನೀವು? ಒಬ್ಬರು ಕಾಗುಣಿತ ಒತ್ತಕ್ಷರ ಓದ್ತಾ ಇದ್ದೀರಾ? Very good. ಎಲ್ಲ ಗ್ರೂಪು ಮಧ್ಯದಲ್ಲಿ ಅಷ್ಟು ಕಾರ್ಡ್ ಇದೆ, ಮುಂದ್ಗಡೆ ಒಂದು ಸ್ವಲ್ಪ ಕಾರ್ಡ್ಗಳು ಇಟ್ಕೊಂಡಿದ್ದೀರಲ್ಲ, ಏನದು?
ಓದಿ ಗೆದ್ದಿರೋ ಕಾರ್ಡು ಅಂದರೆ ಕರೆಕ್ಟಾಗಿ ಓದಿದ್ರೆ ಆ ಕಾರ್ಡ್ ನಿಮಗೆ. ಎಸ್, ಲಾಸ್ಟ್ಗೆ ಯಾರು ಎಷ್ಟು ಕಾರ್ಡ್ ಗೆದ್ದಿದ್ದಾರೆ ಅವರು ವಿನ್ನು ಅಂತ ಅಲ್ವಾ? Very good. ಅಕಸ್ಮಾತ್ ತಪ್ಪು ಓದಿದ್ರೆ ವಾಪಸ್ ಆ ಗುಂಪಲ್ಲಿ ಹಾಕೋದಾ? ಚೆನ್ನಾಗಿದೆ ಆಕ್ಟಿವಿಟಿ, ಚೆನ್ನಾಗಿ ಮಾಡ್ತಿದ್ದೀರಾ? ಖುಷಿ ಆಗ್ತಿದೆಯಾ? ವೆರಿ ಗುಡ್, ಕಂಟಿನ್ಯೂ ಮಾಡಿ, ಚೆನ್ನಾಗಿ ಓದಿ. ಗುಡ್. ಒಂದನೇ ಗ್ರೂಪ್ ಏನು ಓದ್ತಾ ಇದ್ದೀರಿ? ಜೋರಾಗಿ ಹೇಳು. ಅದೇ ಕಾರ್ಡಲ್ಲಿ ಏನು ಓದ್ತಾ ಇದ್ದೀರಿ? ಅಕ್ಷರಗಳು ಎಲ್ಲಿದೆ ಅದು ನಿಮ್ಮದು? ಅಕ್ಷರಗಳ ಗ್ರೂಪಾ? Very good. ಒಂದು ಕಾರ್ಡ್ ತೆಕ್ಕೊಡಮ್ಮ. ಏನಿದು ಅಕ್ಷರ? ಜೋರಾಗಿ ಹೇಳು. ಓ ಗುಡ್. ನೀನೊಂದು ಕಾರ್ಡ್ ತೆಕ್ಕೊಡಮ್ಮ. ಯಾವ ಅಕ್ಷರ ಇದು? ಜೋರಾಗಿ ಹೇಳು. ಜಾ. ವೆರಿ ಗುಡ್, ಚೆನ್ನಾಗಿ ಓದಿಯಾ? ಕಂಟಿನ್ಯೂ ಮಾಡಿ. ಯಾವ ಗ್ರೂಪ್ ಅಪ್ಪ ಇದು? Group number 2. ಏನು ಓದ್ತಾ ಇದ್ದೀರಿ? ಒತ್ತಕ್ಷರ ಕಾಗುಣಿತ ಇದಾ? ಇದು ಒತ್ತಕ್ಷರ ಕಾಗುಣಿತನಾ? Okay good. ಎಲ್ಲ ಚೆನ್ನಾಗಿ ಓದ್ತಿದ್ದೀರಾ? ಓಕೆ, ಒಂದು ಕಾರ್ಡ್ ತೆಕ್ಕೊಡಪ್ಪ. ಎಸ್, ಓದು ಇದನ್ನ. ಜೋರಾಗಿ ಓದು, ಜೋರಾಗಿ ಹೇಳು. 2, ವೆರಿ ಗುಡ್. ನೀನೊಂದು ಕಾರ್ಡ್ ತೆಕ್ಕೊಡಮ್ಮ, ಓದು ಇದನ್ನ.
ಬಾ ಒತ್ತು ಬಾ.
ಬಾ ಒತ್ತು ಬಾ. Very good. ನೀನೊಂದು ಕಾರ್ಡ್ ಕೊಡಮ್ಮ, ಓದಿದನ. ಈ ವೆರಿ ಗುಡ್. ನೀನೊಂದು ಕೊಡಪ್ಪ, ಓದು, ಹೇಳು ಕರೆಕ್ಟು. ನೆಕ್ಸ್ಟ್ ನೀನೊಂದು ಕಾರ್ಡ್ ಕೊಡಮ್ಮ. ಲಾ ಒತ್ತು ಲಾ. ಓಕೆ, ಚೆನ್ನಾಗಿ ಓದಿ, ಓಕೆನಾ? ನೀ ಇನ್ನೂ ಚೆನ್ನಾಗಿ ಓದ್ಬೇಕೇನಪ್ಪ? ಗುಡ್. ಎಷ್ಟನೇ ಗ್ರೂಪ್ ಅಪ್ಪ ಇದು? ಮೂರನೇ ಗ್ರೂಪ್. ಯಾವ್ದು ಮೂರನೇ ಗ್ರೂಪು? ಪದಗಳು. ಎಂತ ಪದಗಳನ್ನು ಓದ್ತಾ ಇದ್ದೀರಿ? ಒತ್ತಕ್ಷರ ಪದಗಳು ಅಷ್ಟೇ ಓದ್ತಾ ಇದ್ದೀರಾ? ಸರಳ ಪದಗಳು ಇಲ್ವಾ? ಸರಳ ಪದ ಮತ್ತು ಒತ್ತಕ್ಷರ ಪದಗಳು ಎರಡು ಓದ್ತಾ ಇದ್ದೀರಾ? Very good. ನೀನೊಂದು ಕಾರ್ಡ್ ಕೊಡಪ್ಪ, ಓದು ಜೋರಾಗಿ.
ದಟ್ಟವಾದ ಆರೋಗ್ಯ.
ಹಾ, ವೆರಿ ಗುಡ್. ದಟ್ಟವಾದ ಆರೋಗ್ಯ. ನೀನೊಂದು ಓದಪ್ಪ.
ದೇವಾಲಯ ಮಲ್ಲಿಕಾರ್ಜುನ.
ಹಾ, ಎಸ್, ದೇವಾಲಯ ಮಲ್ಲಿಕಾರ್ಜುನ. ಗುಡ್, ಚೆನ್ನಾಗಿ ಓದ್ತೆ ಕಣ. ನೆಕ್ಸ್ಟ್.
ಹಾಸನ ರಾಜ್ಯಗಳು.
ಹಾಸನ ರಾಜ್ಯಗಳು. ಗುಡ್. ನೆಕ್ಸ್ಟ್ ನೀನೊಂದು ಕಾರ್ಡ್ ಓದಮ್ಮ.
ಚಿಕ್ಕ ಮಗಳಿಗೆ.
ಚಿಕ್ಕ
ಮಕ್ಕಳಿಗೆ.
ಚಿಕ್ಕ ಮಕ್ಕಳಿಗೆ. ನೀನು ಓದಪ್ಪ.
ಬಿಲ್ಲ ಹಬ್ಬ.
ಎಸ್, ಬಿಲ್ಲ ಹಬ್ಬ.
ಅಪಜಯ.
ಯಾವುದು?
ಅಪಜಯ.
ಅಪಜಯ. Very good. ನೀನು?
ಝಾನ್ಸಿ ರಾಣಿ.
ಹಾ, ಭೀಮ್ರಾವ್.
ಭೀಮರಾವ್.
Very good. ನೀನು?
ಸಾಲು ಮರದ ಗಿಡಗಳನ್ನು ಅವರು.
Very good. ನೀನು?
ಆಲೋಚನೆಗಳನ್ನು ಸಾವಿತ್ರಿಬಾಯಿ ಫುಲೆ.
ಎಸ್, ನೀನಪ್ಪ?
ಯಕ್ಷಗಾನ ವೇಷ.
ಎಸ್, ಚೆನ್ನಾಗಿ ಓದ್ತಾ ಇದ್ದೀರಾ? ಅಷ್ಟು ಕಾರ್ಡುಗಳನ್ನು ನೀಟಾಗಿ ಓದಬೇಕು, ಓಕೆನಾ? ಗುಡ್, ಕಂಟಿನ್ಯೂ ಮಾಡಿ. ಎಷ್ಟನೇ ಗ್ರೂಪ್ ಅಪ್ಪ ಇದು? ನಾಲ್ಕನೇ ಗ್ರೂಪು. ಯಾವ್ದಿದು ನಾಲ್ಕನೇ ಗ್ರೂಪು?
ವಾಕ್ಯಗಳು ಮತ್ತು ಪಾಠ ವಾಚನವನ್ನು ಮಾಡ್ತಾ ಇದ್ದೀರಾ? ಓಕೆ, ವಾಕ್ಯಗಳನ್ನೆಲ್ಲ ಓದಕ್ ಬರುತ್ತೆ ಎಲ್ರಿಗೂ? ಎಸ್. ಒಬ್ರು ಯಾರಾದ್ರೂ ಒಂದು ಕಾರ್ಡ್ ತಗೊಳಮ್ಮ, ಓದು.
ಪೂರ್ವ ಅಂಟಾರ್ಟಿಕಾವು ಅಂಟಾರ್ಟಿಕಾ ಮತ್ತು ಹಿಂದೂ ಮಹಾಸಾಗರಗಳ ಕಡೆಗೆ ಮುಖವಾಗಿದೆ.
ಎಸ್, ವೆರಿ ಗುಡ್, ಜೋರಾಗಿ ಓದ್ಬೇಕು. ನೀನೊಂದು ಕಾರ್ಡ್ ಓದಪ್ಪ.
ಆಸ್ಟ್ರೇಲಿಯಾವು ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರಗಳ ನಡುವೆ ನೆಲೆಸಿರುವ ದ್ವೀಪಖಂಡ.
ವೆರಿ ಗುಡ್, ನೀನೊಂದು ಕಾರ್ಡ್ ತಗೊಳಮ್ಮ, ಒಂದು ಲೈನ್ ಓದು.
ಸಂಕ್ರಾಂತಿಯಂದು ಸುಖ ದುಃಖ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಎಸ್, ಜೋರಾಗಿ ಓದ್ಬೇಕು, ಆಯ್ತಾ? ನೀನೊಂದು ತಗೊಳಮ್ಮ, ಓದು.
ಗಾಂಧೀಜಿಯವರ ನಾಯಕತ್ವದಲ್ಲಿ ಅಸಹಕಾರ ಚಳವಳಿ ಸಾಮಾನ್ಯ ಶಕ 1920ರಲ್ಲಿ ಆರಂಭವಾಯಿತು.
ವೆರಿ ಗುಡ್, ನೆಕ್ಸ್ಟ್ ನೀನು ತಗೊಳಮ್ಮ.
ಮಕ್ಕಳೇ, ನಮ್ಮ ರಾಷ್ಟ್ರ ಧ್ವಜದ ನಡುವೆ ಒಂದು ಚಕ್ರವಿದೆ. ಅದರ ಹೆಸರು ಗೊತ್ತೇ ಇದೆ, ಅಶೋಕ ಚಕ್ರ.
ಎಸ್, ಎಲ್ಲ ನೀಟಾಗಿ ಓದ್ತಾ ಇದ್ದೀರಾ? ಅಷ್ಟು ಕಾರ್ಡ್ಗಳನ್ನು ಓದಿ ನಿಮ್ಮ ಗ್ರೂಪಿಂದ. ನೆಕ್ಸ್ಟ್ ಐದನೇ ಗ್ರೂಪಿಗೆ ಹೋಗ್ಬೇಕು. ಗುಡ್. ಇದು ಎಷ್ಟನೇ ಗ್ರೂಪ್ ಅಪ್ಪ ಇದು? ಐದನೇ ಗ್ರೂಪ್. ಯಾವುದು ಐದನೇ ಗ್ರೂಪ್? ಸ್ವರಭಾರಯುಕ್ತ ಓದು ಮತ್ತೆ ಉಕ್ತ ಲೇಖನವನ್ನ ಬರೀತಕ್ಕಂಥದ್ದಲ್ವಾ? ವ್ಯಾಕರಣಬದ್ಧವಾಗಿರ್ತಕ್ಕಂಥದ್ದು ಓದು. ಓದ್ತಿದ್ರಾ ಎಲ್ಲ ನೀಟಾಗಿ? ವ್ಯಾಕರಣದ ಅಂಶಗಳನ್ನೆಲ್ಲ ನೋಡ್ಕೊಂತಿದ್ರ, ಲೇಖನ ಚಿಹ್ನೆಗಳನ್ನೆಲ್ಲ? ಓದಮ್ಮ ಒಂದು ಕಾರ್ಡು.
ಆಧುನಿಕ ಕೃಷಿ ಪದ್ಧತಿಯನ್ನು ಅನುಷ್ಠಾನಗೊಳಿಸಿ ಕೃಷಿ ಉತ್ಪನ್ನ ಪ್ರಮಾಣ.
Yes, very good. ನೀನೊಂದು ಓದಮ್ಮ.
ಸಾವಿತ್ರಿಬಾಯಿ ಫುಲೆ ಪ್ರಸಿದ್ಧ ಸಮಾಜ ಸುಧಾರಕರು, ಶೈಕ್ಷಣಿಕ ಸುಧಾರಕರು ಹಾಗೂ ಕವಯಿತ್ರಿ ತಮ್ಮ ಪಂಡಿತ್.
ಮೇಲ್ಗಡೆ ಇಟ್ಕೋ ಕಾರ್ಡು. ಸಾಕು. ನೆಕ್ಸ್ಟ್ ನೀನು ಓದಮ್ಮ.
ಕರ್ನಾಟಕ ಸರ್ಕಾರವು ಸಾಮಾನ್ಯ ಶಕ 1996ರಲ್ಲಿ
ಓಕೆ, ಗುಡ್. ನೀನು ಓದಪ್ಪ.
ಜೀವಿಗಳು ಬದುಕಲು ಆಹಾರ, ನೀರು ಮತ್ತು ಆಕ್ಸಿಜನ್ ಅಗತ್ಯ ಎಂಬುದನ್ನು ನೀವು ಈ ಮೊದಲೇ ಕಲಿತಿರುವಿರಿ.
ಜೋರಾಗಿ ಓದ್ಬೇಕು. Yes, very good, very good. Next ನೀನು ಓದಮ್ಮ.
ಚರ್ಮ ಮೂಲಕ ವಿದ್ಯುತ್ತನ್ನು ಬಿಡುವ ಪದಾರ್ಥಗಳಿಗೆ ವಾಹಕಗಳೆನ್ನುವರು.
ಎಸ್, ಎಲ್ಲ ಕಾರ್ಡ್ಗಳು ಓದ್ತಾ ಇದ್ರಲ್ಲ?
Yes sir.
ಚೆನ್ನಾಗಿದೆ ಆಕ್ಟಿವಿಟಿ?
Yes sir.
Okay, ಎಲ್ಲ ಚೆನ್ನಾಗಿ ಓದಿ. ಹಾ, ಓಕೆ, ಗುಡ್. ಎಷ್ಟೆಷ್ಟು ಕಾರ್ಡ್ ಗೆದ್ದಿದ್ರಿ ತೋರಿಸಿ ಹಂಗೆ ಕೈಯಿಂದ. Very good. Yes, very good, very good. Okay, continue ಮಾಡಿ. ಚೆನ್ನಾಗಿ ಓದ್ಬೇಕೇನಪ್ಪ? ಏನು ಪ್ರಾಬ್ಲಮ್ ಇಲ್ವಾ? ಇನ್ನೊಂದು ಕಾರ್ಡ್ ಓದಪ್ಪ, ಓದು. 9 9 ಓದು. ಓದು, ವೆರಿ ಗುಡ್. ಓಕೆ, ಚೆನ್ನಾಗಿ ಓದು, ಚೆನ್ನಾಗಿ ಓದು. ಅಲ್ಲಿ ಯಾರು ಕಾರ್ಡ್ ಬರ್ದಿದ್ದಾರೆ ಅಂತ ಹೇಳಿ.
ಯಾರು ಈ ಕಡೆ ಈ ಕಡೆ ತಿರುಗಿಸಿ. ಇದು ಏನದು? ಎಂತ ಶ್ವೇತಾ? ನಾಲ್ಕನೇ ತರಗತಿ ಶ್ವೇತಾ, ಆರನೇ ತರಗತಿ ಶ್ವೇತಾ. ಹಾಂ, ಸರಿ. ನೆಕ್ಸ್ಟ್ ಹೇಳ.
ಸ್ವಾತಂತ್ರ್ಯ, ಸ್ವದೇಶಿ,
ಸರಿ.
ಮೈತ್ರಿ, ಕಾಂಗ್ರೆಸ್.
ಯಾರು ಬರೋದು?
ತ್ರಿಶು.
ಇಷ್ಟು ಅಂತದಲ್ಲ. ವೆರಿ ಗುಡ್, ಪರವಾಗಿಲ್ಲ. ನೆಕ್ಸ್ಟ್ ಇವ್ರಿಗೆಲ್ಲ ಫುಲ್ ಓದ್ತಾರೆ.
ಮೇಡಮ್, ಇದು ಪದಗಳು ಅಂದ್ರೆ
ಆ ಬುಕ್ ಕೊಡಮ್ಮ ನೋಡೋಣ, ಓದು ನೀನು. ನೀನು ಓದು ನೋಡೋಣ ಹೆಂಗೆ ಓದ್ತೀವಿ.
ಪದಗಳನ್ನು ಒಂದೊಂದು ಓದ್ತಿದ್ದಾರೆ. ಯಾವ್ದಾರ ಒಂದು ಪೇಜ್ ಓದಮ್ಮ, ಯಾವ್ದಾರ ಪಾಠ.
ಜೋರಾಗಿ ಓದು.
ಎದ್ದಿಲ್ಲ.
ಒಂದೂರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವನು ಸದ್ಗುಣವುಳ್ಳವನು ಮತ್ತು
ಸದ್ಗುಣ ಉಳ್ಳವರು.
ಕರುಣಾವುಳ್ಳವನು ಆಗಿದ್ದನು. ಒಂದು ದಿನ ಅವನು ಕೊಳವೊಂದರ ಬಳಿ ಹೋಗುತ್ತಿದ್ದಾಗ.
Very good, very good.
ಅಂದ್ರೆ ಮೇಡಮ್ ಓದ್ತಾರೆ, ಆದ್ರೂ ಪದದಲ್ಲಿ ಯಾಕೆ ಇಟ್ಟಿದ್ದೀನಿ ಅಂದ್ರೆ ನಿಮ್ಮಂತಕ್ ಬಂದು ಏನಾದ್ರು ಯಾವ್ದಾದ್ರು ಒಂದು ಉಕ್ತ ಲೇಖನ ಹೇಳಿದ್ರೆ ಬರೆಯಂಗಿರ್ಬೇಕು, ಅಂದಾಗ ಮಾತ್ರ ಮುಂದಕ್ಕೆ ಬರುತ್ತೆ.
ಹೈಸ್ಕೂಲಾಗ ಓದಲ್ರಿ ವೆರಿ ಗುಡ್, ವೆರಿ ಗುಡ್.
ಕೂತ್ಕೊಳ್ಳಿ, ಹೇಳಮ್ಮ.
ಇವ್ರದ್ದು
ವಾಕ್ಯಗಳು ಅಥವಾ ಪಾಠ?
ಅಥವಾ ಪಾಠಗಳು.
ವೆರಿ ಗುಡ್. ಹಾಂ, ಓದಿ.
ಅಸ್ಪೃಶ್ಯರು ಬಹುಪತ್ನಿತ್ವ.
ಹಾಂ ಹಾಂ,
ಹೋಗುತ್ತಿದ್ದಾಗ ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ
ವೆರಿ ಗುಡ್, ವೆರಿ ಗುಡ್.
ಬೇರೆ ಯಾರು?
ಬಾಣವಿತ್ತು.
ನೀನು ಯಾರು? ನೀನು.
ಒಂದೂರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವನು
Very good, very good, very good. ಹಾಂ, ನೀನು ಓದಮ್ಮ.
ರೇಡಿಯೋ ಸಿದ್ಧವಾಗಿದೆ, ಯಾರೂ ಗಲಾಟೆ ಮಾಡಬಾರದು.
ನೀನು ಕನ್ನಡ ಮಾತ್ರನಾ ನಿಮ್ಮದು? ಕನ್ನಡ ಮಾತ್ರ.
ನಾವು ಕನ್ನಡ ವಿಜ್ಞಾನ 6 7 ಕನ್ನಡ ವಿಜ್ಞಾನ.
ಕನ್ನಡ ಕಲಿತರು ವಿಜ್ಞಾನ ಕಲಿತಾರೆ. ಕನ್ನಡ.
ಇದು ಅವನ ಜೀವನದ ಮಹತ್ವದ ಘಟನೆಯಾಗಿದೆ. ಗ್ರಾಮದ ವ್ಯವಹಾರಗಳನ್ನು ಗ್ರಾಮಸಭೆಯೇ ಬಗೆಹರಿಸುತ್ತಿತ್ತು.
Very good. ಈಗ ಅವರು ಪಕ್ಕ.
ಮೇಡಮ್ ಇವರು ಸೆವೆಂತ್ ಅವರು, ಇವ್ರದ್ದು ಕಾಪಿ ರೈಟಿಂಗ್ ತೋರ್ಸ್ಲಿಕ್ಕೆ ಬಂದಿದ್ರು ಇವರು.
ಹಾಂ,
ಈಗ ಇದರಲ್ಲಿ ಇನ್ನೇನು ಮಾಡೋದು, ಒಂದೆರಡು ಕಾಪಿ ಮೇಡಮ್ ಬನ್ನಿ.
ಅಲ್ಲೇ ಇದೆ ಸರ್.
ಕಾಪಿ ರೈಟಿಂಗ್ ತಗೊಂಬರಮ್ಮ ಯಾರ್ದಾರು ಒಂದಿಬ್ರು ಮೂವರು ಮಕ್ಕಳು ಕಾಪಿ ರೈಟಿಂಗ್ ಅನ್ನ ಡೈಲಿ. ಈಗ ಇವಳು 4ನೇ ಗ್ರೂಪಿಗೆ ಬಂದಿದ್ದಾಳಲ್ಲ ಮೇಡಮ್, ಇಲ್ಲಿ ಬರಬೇಕು ಅಂದ್ರೆ ಫಸ್ಟ್ ಅವಳು ಇಲ್ಲಿಂದ ಟೆಸ್ಟ್ ಮಾಡ್ಕೊಂಡ್ಬರ್ಬೇಕು ಮೇಡಮ್. ಇದು ಪಕ್ಕ ಆಗ್ಬೇಕು. ಆಮೇಲೆ ಕಾಗುಣಿತ, ಒತ್ತಕ್ಷರ, ಅದಾದ್ಮೇಲೆ ಸರಳ ಪದಗಳು. ಒಂದೇ ಸಲಿಗೆ ಓದಿದ್ರು ಕಳ್ಸಲ್ಲ ಮೇಡಮ್, ಒಂದು ವಾರ ಓದಿಸ್ತೀನಿ. ಪರ್ಫೆಕ್ಟ್ ಆದ್ಮೇಲೆ ಮುಂದಕ್ಕೆ. ಈಗ ಇಲ್ಲಿಗೆ ಬಂದಿದ್ದಾರೆ ಮೇಡಮ್ ಅವರು, ಈ ಗ್ರೂಪಿಗೆ ಬಂದಿದ್ದಾರೆ. ಇದರಲ್ಲಿ ಒಂದು ಸಹವರ್ತಿ ಇದು ಪೀರ್ ಇದನ್ನು ಉಪಯೋಗಿಸ್ಕೊಂಡಿದ್ದೀನಿ ನಾನು. ಏನಂದ್ರೆ WR ಅನ್ನೋದನ್ನ ನಾನು ಮಾಡ್ಕೊಂಡಿದ್ದೀನಿ. ರೈಟಿಂಗ್
ಸಲೀಂ ಅಮ್ಮ, ಯಾರು ಗಲಾಟೆ ಮಾಡಬೇಡಿ, ಗಲಾಟೆ ಮಾಡಬೇಡಿ, ರಾಜುವಿನ ಅಪ್ಪ ಕಂಪ್ಯೂಟರ್ನಲ್ಲಿ ಏನೋ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿ ಒಳಗೆ ಹೋದರು. ಆಗ ರಾಗಿಣಿ, ಈ ಸಲೀಮನಿಗೆ ಯಾವಾಗಲೂ ಬರೀ ಆಟದ್ದೇ ಚಿಂತೆ. ನಿನ್ನೆ ಪದ್ಮಿನಿ ಮೇಡಂ ನಮಗೆಲ್ಲ ಕಂಪ್ಯೂಟರ್ನಲ್ಲಿ ವಿಶೇಷ ಬರೆಯುವ.
ಹಿಂಗೆ ಹಂಗೆ ಹೇಳ್ತಾ ಇದ್ರು ನೋಡ್ರಿ.
ಅಂದ್ರೆ ಮೇಡಮ್ ಈಗ ಈ ಗ್ರೂಪಿಗೆ ಬಂದಾದ್ಮೇಲೆ ಇಂಟರ್ನ ಫಿಫ್ತ್ ಗ್ರೂಪಿಗೆ ಹಾಕ್ತೀವಿ. ಪರಭಾರಯುಕ್ತವಾದ ವ್ಯಾಕರಣ, ಎಲ್ಲಿ ಅಲ್ಪ ವಿರಾಮ ಇರುತ್ತೆ, ಎಲ್ಲಿ ಪೂರ್ಣ ವಿರಾಮ ಇರುತ್ತೆ, ಅವ್ರಿಗೆ ಒಂದ್ 2-3 ಸಲ ಓದಿ ಇನ್ಸ್ಟ್ರಕ್ಷನ್ ಕೊಟ್ಟಾಗ
ನಿಜವಾಗ್ಲೂ ಅವ್ರ ಅಮ್ಮ ಕೇಳ್ತಿದ್ದಾಳೇನೋ ಅಂತ ಅನ್ನಂಗೆ ಅನ್ಸುತ್ತೆ. ಹಂಗೆ ಓದ್ತಾರೆ, ಹಂಗೆ ಕಲಿಬೇಕೆಲ್ರು. ಹಾಂ, ಚೆನ್ನಾಗಿ ಓದಿ. ನಿಮ್ದು ಹತ್ರ ಒಂದು ನಾಟಕ ಮಾಡಿಸ್ತಾರೆ ಅವ್ರಿಗೆ. ಹಾಂ, ಯಾವ್ದಾರು ಒಂದು ಪಾಠ ಮಾಡಿಸಿ.
ಇದಕ್ಕೆ ನಾವು ಒಂದು ಸೈನ್ ಹಾಕಿರ್ತೀವಿ ಮೇಡಮ್. ಇದು ಈಗ ನೀವು ಹೇಳಿರಲ್ಲ, ಈಗ ಪ್ರತಿ ಈಗ 2ರಿಂದ 3 ನಿಮಿಷ ಬೇಕಾಯ್ತು ಮೇಡಮ್ ಟೆಸ್ಟ್ ಮಾಡೋಕ್ಕೆ.
ಹೌದು ಹೌದು ಹೌದು.
ನನಗಿರೋದು 40 ನಿಮಿಷದಲ್ಲಿ ಅಷ್ಟು ಜನರು ಮಾಡೋಕ್ಕೆ ಇದಾಗ್ತದೆ. ಒಂದು ಡೌಟ್ ಬಂದಾಗ ಏನಾಗ್ತದೆ, ನೀವು ಓದಿಸಿದ್ರಲ್ಲ, ಇದು ತಪ್ಪಿದ್ದಾಗ ಇವಳು ಯಾರು B1 ಯಾರು ಬ್ಲೂ ಟೀಮಲ್ಲಿ ಫಸ್ಟ್ ಲೀಡರ್ ಹಾಕಿರೋದು ಮೇಡಮ್.
ಅದಕ್ಕೆ ಪಿಯರ್ ಗ್ರೂಪ್.
6 ಗ್ರೂಪ್ ಮಾಡಿದ್ದೀನಿ, ಬ್ಲೂ, ಪಿಂಕ್, ಗ್ರೀನ್. ಅವ್ರನ್ನ ಕರೆದು ಮತ್ತೆ ನೀನೇನು ನೋಡ್ದಮ್ಮ ಅಂತ ಅವ್ರಿಗೆ ಒಂದು ಸೆಕ್ಷನ್.
ಸಾಕು ಸರ್, ನಿಮ್ಮಂಥ ಪ್ರಯತ್ನ ಎಲ್ಲ ಪ್ರೈಮರಿ ಟೀಚರ್ಸ್ಗಳು ಮಾಡ್ತಾ ಹೋಗ್ಬಿಟ್ರೆ, ಅಲ್ಲ ಟೀಚರ್ಸ್ಗಳು ಮಾಡ್ತಾ ಹೋಗ್ಬಿಟ್ರೆ ಭಾಳ ಡೆವಲಪ್ ಆಗ್ತವೆ ನಮ್ಮ ಗೌರ್ಮೆಂಟ್ ಸ್ಕೂಲ್ಸ್.
ಎಲ್ಲರೂ ಮಾಡ್ತಿದ್ದಾರೆ ಮೇಡಮ್. ಮಾಡಿದ್ದಾರೆ ಇಲ್ಲಿದೆ ಅಂತೆಲ್ಲ ಮಾಡ್ತಾರೆ. ಅವ್ರು ನಿಮ್ದು ಉಕ್ತಲೇಖನ ಮೇಡಮ್ ಅಲ್ಲಿ
ಚೆನ್ನಾಗಿ ಬರೀತಿದ್ದಾರೆ. ಹಿಂದಿ ಹಿಂದಿ ಹಿಂಗೆ ಬರೀಲಿ, ಹಿಂದಿ ಎರಡು ಲೈನಲ್ಲೇ ಬರೀಬೇಕು, ಇಂಗ್ಲೀಷ್ ಮಾತ್ರ 4 ಲೈನ್ಸಲ್ಲಿ ಬರೀಲಿ. ಕನ್ನಡ ಹಿಂದಿನ 2 ಲೈನ್ಸ್ ಬುಕ್ಕಲ್ಲೇ ಮಾಡಿ. ಓಕೆ,
ಅಂದರೆ ಮೊದಲಿಗೆ ಇರಲಿಲ್ಲ ಮೇಡಮ್, ಈಗ ಒಂದು ಸ್ವಲ್ಪ ಸ್ವಲ್ಪ ಹೇಳ್ಬಿಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟು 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 ಇದಾಗುತ್ತೆ.
ಮಾಡಿ.
ಇವ್ರದ್ದು ಇದೆಯಲ್ಲ ಮೇಡಮ್, ಇವ್ರದ್ದು ಇದು ಉಕ್ತಲೇಖನ, ಇದು ಉಕ್ತಲೇಖನ ಸ್ಟಾರ್ಟ್ ಮಾಡಿದೆ ಮೇಡಮ್. ಡೇಟು ಇದು ಅವತ್ತಿನ ಡೇಟ್ಗೆ. ಇದನ್ನೇನು ಮಾಡ್ತೀನಿ ಮೇಡಮ್, ಒಂದು 10 12 ಪುಷ್ಪಾವತಿ ತಪ್ಪು ಬರೆದಿದ್ದಾಳೆ ಅದು ಕೆಳಗಡೆ. ಒಟ್ಟು ಟೋಟಲ್ ಅಂತ ಈಗ ನೀವು ಹೇಳಿದ್ರಲ್ಲ ಮೇಡಮ್, ಅಂತ ಏಸಾಗಿದೆ ಕೌಂಟ್ ಮಾಡಿ ಬರಿಬೇಕು. ಯಾರು ಅತಿ ಕಡಿಮೆ ಇದು ಮಾಡ್ತಾರೆ ಅವರು ವಿನ್ನು ಮೇಡಮ್.
Very good. ಅವ್ರಿಗೆ
You can ಅವ್ರ ಪಾಪ ಸಂಪನ್ಮೂಲ ಭಾಳ ಇದಾವ ಬರ್ತಿದ್ರ.
ಗಟ್ಟಿಯಾಗಿ ಹೋದಮ್ಮ.
ಅಭ್ಯಾಸ. ಅಭ್ಯಾಸ. ಅಲ್ಲ, ಕಲೆ ಕಲೆ ಕಲೆ.
ಅದಾದ್ಮೇಲೆ ನನ್ನ ಗಮನಕ್ಕೆ ತಗೊಂಡು ಬಿಡ್ತೀನಿ ನಾನು. ಏನಮ್ಮ ಅಂಥವೇನಾರು ಇದ್ರೆ ನನ್ನ ಗಮನಕ್ಕೆ ತರಬೇಕು, ತಪ್ಪಿದ್ದವು ನಾನು ನೋಡಿರ್ತೀನಿ, ಆದರೂ ಮಿಸ್ ಆಗಿದ್ರೆ ತಂದು.
ಓದ್ ನೀನೇ ಓದ. ಕುತ್ಕೊಂಡು ಓದು, ಏನು ತಪ್ಪಿಲ್ಲ.
ಮತ್ತೊಮ್ಮೆ, ಏಕೆಂದರೆ ಪುಟ್ಟ ನಿಮಗಿದೆ ಅಲ್ಲವೇ?
Very good. Next.
ಈ ಇವನು ಓದ್ತಾನೆ ಅಂದ್ರೆ ಮೇಡಮ್ ಸ್ವಲ್ಪ ಒತ್ತಕ್ಷರದಲ್ಲಿ ಇನ್ನೂ ಸ್ವಲ್ಪ ಪರ್ಫೆಕ್ಟ್ ಆಗ್ಬೇಕು, ಹಾಗಾಗಿ ಇಲ್ಲೇ ಇದ್ದಾನೆ ಇವನು. ನನಗೆ ವಾಕ್ಯದಲ್ಲಿ ಯಾವುದೋ ತಲೆ 10 ಲೈನ್ ಓದಿಸಿದ್ರೆ 1 2 ತಪ್ಪಿಲ್ದಂಗೆ ಓದಿದ ಅಂದ್ರೆ ಒಂದು 2-3 ಸಲ ಓದಿಸ್ತೀನಿ, ನನಗೆ ಪರ್ಫೆಕ್ಟ್ ಅಂದ್ರೆ ಅಲ್ಲಿ ಕಳಿಸ್ತೀನಿ ಮೇಡಮ್. ಅಂದ್ರೆ ಇನ್ನೂ ಸ್ವಲ್ಪ ಆಗ್ಬೇಕು, ಟ್ರೈನ್ ಆಗ್ಬೇಕು ಇದು ಪದಗಳಲ್ಲಿ ಅಂತ.
ಈಗ ಓದ್ತಾರೆ, ಈಗ ಬರವಣಿಗೆ ಎರಡು ಪರ್ಫೆಕ್ಟ್ ಆಗ್ತದಲ್ಲ.
ಬರವಣಿಗೆನೂ ಮಾಡ್ತಾರೆ. ಅವರೇ ಕಾರ್ಡ್ಗಳು ಬರ್ಕೊಂಡ್ ಬಂದಿದ್ದಾರೆ, ಬರವಣಿಗೆಗೆ ಸಂಬಂಧಪಟ್ಟಂತೆ ಕಾಪಿ ರೈಟಿಂಗ್ ಬರ್ಕೊಂಡ್ ಬಂದಿದ್ದಾರೆ ಮೇಡಮ್, ಅದನ್ನು ತೋರಿಸ್ತಾರೆ ಅವರು.
ಕನ್ನಡ ಭಾಷೆಯಲ್ಲಿ ಮೂರು ಪ್ರಕಾರದ ಲಿಂಗಗಳಿವೆ: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ.
ಏನಿದೆ? ನೀನ್ ಅದನ್ನ ಬಿಟ್ಟು ಬೇರೆ ತಗೋ.
ಯಾವ
ಇಲ್ಲೇ ತಗ, ಮೇಲೆ ಐತಲ್ಲ. ಹಾ, ಓದ್.
ಆಟ ಎಂಬುದರ ಬಗ್ಗೆ ಜೋರಾಗಿ ಚರ್ಚೆ ನಡೆಯಿತು.
ಓದ್.
ಮೌರ್ಯ ಸಾಮ್ರಾಜ್ಯ. ಈ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ.
ಸಾಮ್ರಾಜ್ಯ.
ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ.
ವೆರಿ ಗುಡ್. ಸಾಕು ಸಾಕು, ಓದ್ ನೀನು.
ಕೊಕ್ಕರೆ.
ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯು ಮೈಯೊಳಗೆ ಚುಚ್ಚಿದ ಬಾಣವೊಂದು ಕಂಡಿತು.
ಸಾಕು, ನೀನು ಓದ.
ಹರಿ ಅದನ್ನು ಮಾರಿ ಬಂದನು. ಬಾಗಿಲನ್ನು ನೂಕಿ ಒಳಗೆ ಬಂದನು. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದರಲ್ಲಿ ಹರಿಗೆ ಸಂಶಯವೇ ಇರಲಿಲ್ಲ.
ರೈಟ್.
ನನ್ನ ಅಪ್ಪಾಜಿಯ ಹೆಸರು ದುರ್ಗಪ್ಪ.
ಸಾಕು ಸಾಕು, ನೀನು.
ನನ್ನ ಗುರುಗಳ ಹೆಸರು ಕೊಟ್ರೇಶ ಷಡಕ್ಷರಿಮಠ.
ಸಾಕು, ನೀನು ಓದಮ್ಮ.
ಚಂದ್ರಗುಪ್ತ ಮೌರ್ಯ ಜೈನ ಧರ್ಮವನ್ನು ಸ್ವೀಕರಿಸಿದನು. ರಾಜನ ಆಡಳಿತ ವ್ಯವಸ್ಥೆಯ.
ನೀನಮ್ಮ.
ಎಂಬ ನುಡಿ ಹರಿದು ಬಂತು. ಹಿರಿಯರೊಬ್ಬರು ಮಾತನಾಡುತ್ತಿದ್ದಾರೆ.
ಫೈನ್, ಎಲ್ಲರೂ ಚೆನ್ನಾಗಿ ಓದ್ತಾರೆ.
ಗೆದ್ದಿರೋ ಕಾರ್ಡ್ಗಳು ಅದರಲ್ಲಿ ಸರ್ ಯಾರು ತೋರಿಸ್ತಾರೆ ಅದು ಈ ಕಡೆ ಸ್ವಲ್ಪ ಸೈಡಿಗೆ ಬಾ.
ಈಗ
ಸೇವಾ ಸಂಸ್ಥೆಗಳನ್ನು.
ವೆರಿ ಗುಡ್. ಏನು ಹೆಸರು?
ಸುರೇಶ್.
ಸುರೇಶ್. ಗುಡ್.
ಇವು ಇನ್ನು ಬರ್ಕೊಂಡ್ ಬರ್ತಾರಲ್ಲ ಸರ್, ಸರಳ ಪದಗಳು ಬರ್ಕೊಂತಾರೆ, ಒತ್ತಕ್ಷರ ಇಲ್ಲದ್ದು. ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಸ್ವಲ್ಪ ಒತ್ತಕ್ಷರ ಇರೋವು, ಅದರಲ್ಲೂ ಸಮಾಜ ವಿಜ್ಞಾನದಲ್ಲಿರೋ ಬರ್ಕೊಂಡ್ ಬರ್ಬೇಕು. ಯಾಕೆ ಹೊಸ ನೆಪೋಲಿಯನ್, ಕ್ಯಾಸ್ಪಿಯನ್ ಸಮುದ್ರ, ಅಟ್ಲಾಂಟಿಕ್ ಈ ತರದ್ದು ಬರ್ತಾವಲ್ಲ, ಆ ತರದ್ದು ಓದೋದ್ ಕಲ್ತ್ರೆ ಕನ್ನಡದಲ್ಲಿ ಏನ್ ಬೇಕಾದ್ರೂ ಓದ್ತಾರೆ.
ಆ ಪಾಠಕ್ಕೂ ಉಪಯೋಗ ಆಗುತ್ತೆ ಸರ್. ಅದನ್ನೇ ಹೇಳಿದೆ, ಈಗ FLN ಬರೀ ಕನ್ನಡ ಗಣಿತ ಅನ್ನೋಷ್ಟಲ್ಲ, ಎಲ್ಲರಿಗೂ ಬರುತ್ತೆ ಅನ್ನೋದಕ್ಕೆ ಈ ಸರ್.
ನಾನು ಈಗ ಟೆಸ್ಟ್ ಮಾಡಕ್ ಓದ್ಸಲ್ಲ ಸರ್, ಸಮಾಜ ಇಲ್ಲ ವಿಜ್ಞಾನದ ಪುಸ್ತಕ ಓದಿಸ್ತೀನಿ, ಕನ್ನಡದ ಓದ್ಸಲ್ಲ.
ಚೆನ್ನಾಗಿ
ಮಹಮ್ಮದನು ಮನೆಗೆ ಬರುತ್ತಾನೆ. ಮಕ್ಕಳೆಲ್ಲ ತರಗತಿ ಕೋಣೆಯಲ್ಲಿ ಕುಳಿತಿದ್ದಾರೆ.
ಕೊಟ್ಟಿದ್ದಾರೆ. Very good. ಇನ್ನೊಂದು, ನೀವು ಆರನೇ ಕ್ಲಾಸ್
Yes sir.
ಇದಾವೆ.
ಆಕ್ಟಿವಿಟಿ ಮಾಡಿಸ್ತೀನಿ.
ನೇತೃತ್ವದಲ್ಲಿನ ಅಫ್ಘಾನಿಸ್ತಾನ.
Very good. ಈಗ ನೀವು ಸರ್ ಹೇಳಿದ್ರ ಜೊತೆ ಜೊತೆಯಾಗಿ ನಿಮಗೆ ಒಳ್ಳೊಳ್ಳೆ ಪುಸ್ತಕ ಪ್ರೀತಿಯನ್ನು ಬೆಳೆಸ್ಕೋಬೇಕು. ಅಂದ್ರೆ ಈಗ 21 ದಿನಗಳ ಓದು, ಇದು 101 ದಿನಗಳ ಓದು, 100 ದಿನಗಳ ಓದು ಕಾರ್ಯಕ್ರಮ ಈ ತರ ಇದಾವಲ್ಲ, ಅಲ್ಲಿ ಬಾಹ್ಯ ಲೈಬ್ರರಿ ವಿಸಿಟ್ ಕೊಟ್ಟು ಅಲ್ಲಿ ಒಂದು ಯಾವ್ದೋ ಪುಸ್ತಕ ತಗೊಳ್ಳೋದು, ಕಾಮಿಕ್ಸ್ ಪುಸ್ತಕ ಅಥವಾ ನೀವೇ ದುಡ್ಡು ಕೊಟ್ಟು ಪುಸ್ತಕ ತಗೊಳ್ಳೋದು, ಈ ತರ ಎಲ್ಲ ಮಾಡಿ ಅದರಲ್ಲಿರೋ ಪಠ್ಯವನ್ನ ನೀವು ಓದಿ ಮೈಂಡ್ ಸೆಟ್ ಮಾಡ್ಕೋಬೇಕು. ಅಂದ್ರೆ ನಾನು ಏನ್ ಕೊಟ್ಟರು ಓದಬಲ್ಲೆ ಅನ್ನೋ ಆತ್ಮವಿಶ್ವಾಸವನ್ನ ಬೆಳೆಸ್ಕೋಬೇಕು. ಅದಕ್ಕೆ ಪೂರಕವಾಗಿ ನಿಮ್ಮ ಟೀಚರ್ ಏನ್ ಮಾಡಿದ್ದಾರೆ, ನಿಮ್ಮಲ್ಲಿ ಓದಿಗೆ, ಓದನ್ನ ಅರ್ಥಬದ್ಧ ಓದಿಗೆ, ವ್ಯಾಕರಣಬದ್ಧ ಓದಿಗೆ ಏನೇನ್ ಸಾಧ್ಯನೋ ಅಷ್ಟು ಆಕ್ಟಿವಿಟಿ ಮಾಡಿಸಿದ್ದಾರೆ. ಹಾಗಾಗಿ ಮುಖ್ಯ ಶಿಕ್ಷಕರಿಗೂ ಹಾಗೂ ಕೊಟ್ರೇಶ್ ಸರ್ಗೂ ಸಹ ಒಂದು ಚಪ್ಪಾಳೆ ಹಾಕಿ.
ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ ಬಾಣವೊಂದು ಕಂಡಿತು. ಹರಿಯು ಮೆಲ್ಲನೆ ಆ ಬಾಣವನ್ನು ತೆಗೆದನು.
ವೆರಿ.
ಎಷ್ಟು ಚಂದ ಐತೆ.